ನಮ್ಮ ತಂದೆ ಓದ್ತಾ ಇರುವಾಗ ಬಳಸ್ತಾ ಇದ್ದಂಥ ಇದು ಒಂದು ಟ್ಯೂಬ್ಲೈಟ್ ಬೆಳಕು ಬಂದಷ್ಟು ಬರುತ್ತೆ ಇದು.
ಲ್ಯಾಂಪ್ ಬರುತ್ತೆ.
ಲಾಟೆ ಲ್ಯಾಂಪ್ ಇದು ದೊಡ್ಡದಾಗಿದೆ.
ಮತ್ತು ತುಂಬ ದೊಡ್ಡದಾಗಿದೆ ಇದು.
ಹೌದು, ಹಿಂದಿನ ಕಾಲದ ಕೊಡ್ಲಿ ಇದು. ಈಗಿನ ಈ ಥರ ಯಾರೂ ನೋಡಿರಲ್ಲ ಕೊಡ್ಲಿನ.
ಹೌದು, ನಾನು ನೋಡೇ ಇಲ್ಲ ಅದಕ್ಕೇನೆ.
ಇದು ತುಂಬ ಶಾರ್ಪ್ ಇರುತ್ತೆ, ಇದು ಸಿಕ್ಕಾಪಟ್ಟೆ ಶಾರ್ಪ್ ಇರುತ್ತೆ ಮತ್ತು ವೆಯ್ಟ್ ಇರುತ್ತೆ.
ಹಾಂ,
ಹಿಂದೆ ಪರಶುರಾಮ್ ಕೊಡ್ಲಿ ಅಂದರೆ ಆ ಥರ ಇರ್ತಿತ್ತು.
ಹೌದು.
ಅದು ನೋಡಿ ಆ ವರ್ಕ್ ಏನಿಲ್ಲ, ವರ್ಕ್ಮನ್ಶಿಪ್ ಹೆಂಗಿದೆ ನೋಡಿ, ಎಷ್ಟು ಹಳೆ ಕಾಲದ್ದು ಅಷ್ಟು ಚೆನ್ನಾಗಿ.
ಮತ್ತು ಇದು ನೋಡಿ, ತುಕ್ಕು ಹಿಡಿದಿಲ್ಲ, ಏನೂ ಹಿಡಿದಿಲ್ಲ. ಮತ್ತು ನಾವು ಸಾಡ್ರು ಮಾಡಬೇಕು ಅದು ಇದು ಅಂತೀವಲ್ಲ, ಯಾವ ಸಾಡ್ರಿಂಗ್ ಇಲ್ದಲೆ ಹೆಂಗೆ ಮಾಡಿ ಗ್ರಾಮೋಫೋನ್
ಏನೂ ಇಲ್ಲ, ಅವೆಲ್ಲ ನೋಡಿ. ಇದು ಹಳೆ ಕಾಲದ್ದೇ ಮತ್ತೆ ಹಾಡುತ್ತೆ. ಇದು ವರ್ಕಿಂಗ್ ಕಂಡೀಷನ್ ಇದೆ.
ಹಾಡತ್ರ
ಹಾಂ,
ಹೀಗೆ ಬುದ್ಧಂದು
ಪೀಸ್ ಅಂತ, ಶಾಂತಿ ಅಂತ.
ಶಾಂತಿ, ಶಾಂತಿದಾತ.
ಅದು ಇದು ಸ್ಟಾಗ್ ಹಾರ್ನ್ ಫರ್ನ್ ಅಂತ.
ಹಾಂ
ಇದು ನಿಮ್ಗೆ ನೋಡಿ, ಇದು ಸ್ಟಾಗ್ ಹಾರ್ನ್ ಫರ್ನ್ ಅಂದರೆ ಇದು ಕೋಡಂಗಿದೆ. ಈ ಸ್ಟಾಗ್ ಇರುತ್ತಲ್ಲ ಏನೋ ಈ ಜಿಂಕೆ ಕೋಡ್ ಇರುತ್ತಲ್ಲ ಸರ್ಪದ್ದು, ಅದ್ರದ್ದು ಕೋಡ್ ಇದೆ.
ಹಾಂ, ಇದು ಜಿಂಕೆ ಇದರಲ್ಲಿ ಇನ್ನೊಂದು ಸಾರಂಗ ಅಂತಾರಲ್ಲ ಅದ್ರದ್ದು.
ಅದಕ್ಕೆ ಇದ್ರ ಹೆಸರೇ ಸ್ಟಾಗ್ ಹಾರ್ನ್ ಫರ್ನ್ ಅಂತ.
ಹಾಂ
ಇದೇನಂದ್ರೆ ಇದು ಒಂದು ಮರಕ್ಕೆ ಹತ್ಕೊಂಡು ಬೆಳೆಯೋಂಥ ಗಿಡ ಇದು.
ಹಾಂ, ನಮ್ಮ ಕಡೆ ಲೋಕಲ್ನಲ್ಲಿ ಮರ ಹತ್ತಿ ಬೆಳೆಯುತ್ತಲ್ಲ ಆ ರೀತಿ.
ಆ ಥರ ಆ ರೀತಿ. ಬಟ್ ಇದು ವೆರೈಟಿ ಬೇರೆ. ಇದು ನಾನು ತಂದಾಗ ಒಂದೇ ಒಂದು ಸಣ್ಣ ಎಲೆ ಇತ್ತು, ಈಗ ಇಷ್ಟು ದೊಡ್ಡದಾಗಿದೆ, ಇನ್ನೂ ತುಂಬ ದೊಡ್ಡದಾಗತ್ತೆ ಇದು.
ಅಂದರೆ ಎಲೆ ಅಂದರೆ ಇಲ್ಲಿಗೆ ತಂದೆ ಈ ಎಲೆನ ತಗೊಬಂದು ಅಂಟಿಸಿದ್ರಿ.
ಇದೇ ಎಲೆ, ಇದೇ ಎಲೆ, ಇದೇ ಎಲೆ. ಇಲ್ಲ ಇಲ್ಲ, ಒಂದು ಚಿಕ್ಕದು ತಂದಿದ್ದ ಗಿಡನ ಅದಿಷ್ಟು ದೊಡ್ಡ ಗಿಡ ಆಗಿದೆ.
ಹಾಂ, ಇಷ್ಟು ದೊಡ್ಡ ಗಿಡ ಆಗಿದೆ,
ಮತ್ತೆ ನೋಡಿ, ಇದು ಬೋನ್ಸಾಯಿ, ಇದು ಎರಡು ಗಿಡ.
ಅರಳಿ ಗಿಡ.
ಹಾಂ, ಈಗ ಎಲ್ಲ ಎಲ್ಲ ಉದುರಿಸಿದೆ, ಮತ್ತೆ ಚಿಗುರ್ತಾ ಇದೆ.
ಹಾಂ, ಮತ್ತೆ ಚಿಗುರುತ್ತೆ. ನಿಮ್ಮ ಮನೆಯದೇ ಶೋ ಗಿಡ, ನೀವೇ ಬೆಳ್ಕೊಳ್ಳೋದು, ನೀವೇ ಶೋ ಮಾಡ್ಕೊಳ್ಳೋದು.
ಹಾಂ,
ನೋಡಿ, ನಿಜವಾದ ರೈತ ಅಂದರೆ ನಿಮ್ಮ ಮನೆಯದನ್ನೇ ಹಬ್ಬಗಳಿಗೆ ನೀವೇನೇ ಮಾಡ್ಕೊಬೇಕು.
ಮಾಡ್ಕೊಂಡು. ಹೌದು, ಇದು ಒಂದು ವೇಸ್ಟ್ ಮರ ಇತ್ತು, ಅದು ಸೋಲಾರ್ ಬಳಸ್ಕೊಂಡಿದ್ದೀನಿ ನಾನು ಒಂದು 2 ಕಿಲೋವ್ಯಾಟ್ ಮನೆಗೆ.
ಹಾಂ,
ಕರೆಂಟಿಗೂ ಸೋಲಾರ್ ಮೇಲೆ ಡಿಪೆಂಡ್ ಆಗಿದ್ದೀನಿ ನಾನು. ಇದು ಮರದೊಂದು ವೇಸ್ಟ್ ಮರ ಇತ್ತು, ಅದನ್ನು ಕಟ್ ಮಾಡಿ ಡಿಸೈನ್ ಮಾಡಿ ನಾನೇ ಇಟ್ಟಿರೋದು.
ಇದು ಇದು ನಿಮ್ಮದೇ ವೇಸ್ಟ್ ಮರ,
ಅದು ಇದೊಂದು ಸಿಕ್ಕಿದ್ದೆಲ್ಲ ತಂದಿದ್ದು, ಬಟ್ ಅದು ಮರ ನಾನೇ ಮಾಡಿದ್ದು ಅದನ್ನು ಮರ.
ನಿಮ್ಮದೇ ತೋಟದ ಮರ ಈ ರೀತಿ ಟರ್ನ್ ಟರ್ನ್ ಆಗಿ ಬೆಳೆದಿರೋದು.
ಹೌದು.
ಒಂಥರ ಮ್ಯೂಸಿಯಮ್ಮಿಗೆ ಬಂದಂಗಿದೆ. ಇದು ಗುರುಗಳೇ ಏನಿದೆ, ಯಾವ ಇದ್ರದ್ದು?
ಇದು ತಾಲೂಕು ಮಟ್ಟದ್ದು ಶ್ರೇಷ್ಠ ಕೃಷಿಕ ಅಂತ ಅವಾರ್ಡ್ ಬಂದಿದ್ದು ಅದು ಆಲೂರು ತಾಲೂಕಿಗೆ.
ಹಾಂ ಹಾಂ
ಆಮೇಲೆ ನೆಕ್ಸ್ಟು ಜಿಲ್ಲಾದು ಬಂತು. ಜಿಲ್ಲಾದಲ್ಲಿ ಶ್ರೇಷ್ಠ ಕೃಷಿಕ ಅಂತ, ಪ್ರಗತಿಪರ ಕೃಷಿಕ ಅಂತ ಅವಾರ್ಡ್ ಬಂತು. ಇದು ಆರ್ಗ್ಯಾನಿಕ್ ಫಾರ್ಮಿಂಗ್ದು ಸರ್ಟಿಫಿಕೇಷನ್ ಇದು.
ಹಾಂ, ಯಾವುದ್ರದ್ದು ಇದು? ಕಾಡು ಕೃಷಿಕರ ಶಾಲೆ.
ಕಾಡು ಕೃಷಿ ಶಾಲೆದು ಇದು.
ಹಾಂ
DNA life of organisation ಅಂದ್ಬಿಟ್ಟು ಬೆಂಗಳೂರವರು ಅವ್ರು ಕೊಟ್ಟಿರುವಂಥದ್ದು.
ಹಾಂ,
ಇದು ಬಂದರೆ ನಿಮಗೆ ಹಳೆ ಕಾಲದ ಲ್ಯಾಂಪ್ ಇದೆ ನೋಡಿ. ಇದು ನಮ್ಮ ತಂದೆ ಓದ್ತಾ ಇರುವಾಗ ಬಳಸ್ತಾ ಇದ್ದಂಥ ಇದು ಒಂದು ಟ್ಯೂಬ್ಲೈಟ್ ಬೆಳಕು ಬಂದಷ್ಟು ಬರುತ್ತೆ ಇದು.
ಲ್ಯಾಂಪ್ ಬರುತ್ತೆ.
ಲಾಟೆ ಲ್ಯಾಂಪ್ ಇದು ದೊಡ್ಡದಾಗಿದೆ.
ಮತ್ತು ತುಂಬ ದೊಡ್ಡದಾಗಿದೆ ಇದು.
ಹೌದು. ಮತ್ತು ನೀವು ಇಲ್ಲಿ ನೋಡ್ತಿರ್ಬೋದು, ಇಲ್ಲೊಂದು ಗಿಡ ಬೆಳೆದಿದೆ.
ಇದೇನಿದು? ಇದೇನಿದೇನೆ?
ಇಲ್ಲೊಂದು ಗಿಡ ಬೆಳೆದಿದೆ, ಜೀವಂತ ಗಿಡ, ಮನಿ ಪ್ಲಾಂಟ್ ಅಂತ ಕರೀತಾರೆ.
ಇದು ಜೀವಂತ ಗಿಡನಾ?
ಅದರೊಳಗಡೆ ಮಡಿಕೆ ಇಟ್ಟಿದ್ದೀನಿ. ನಮ್ಮ ತಾತನ ಕಾಲದಲ್ಲೆಲ್ಲ ಮಗೆಗೂಡು ಅಂತ ಕರೀತಾ ಇದ್ರು.
ಹಾಂ,
ಈ ಗೋಡೆ ಒಳಗಡೆ ಮಡಿಕೆ ಇಟ್ಟು ಏನಾದ್ರು ಸೂಕ್ಷ್ಮವಾದ ಇದನ್ನೆಲ್ಲ ವಸ್ತುಗಳನ್ನ ಇಡ್ತಾರೆ, ಕಳೆದೋಗುತ್ತೆ ಅಂತ. ಸೊ ಅದನ್ನು ನಾನು ಬಳಸ್ಕೊಂಡು ನಾನು ಈ ಮನಿ ಪ್ಲಾಂಟ್ ಬೆಳೆದೀನಿ ಅದರೊಳಗಡೆ.
ಕಳೆದೋಗುತ್ತೆ ಅಂತ.
ಹಾಗೆಯೇ ಇದೊಂದು ಹಳೆ ಕಾಲದ್ದು ಟೀಕ್, ಇದು ರೋಸ್ ವುಡ್ಡಿಂದು ಇದು ಪೆಟ್ಟಿಗೆ.
ಹಾಂ,
ಹಿಂದಿನ ಕಾಲ ನೋಡಿ, ಇದೆಲ್ಲ ಕೈಯಲ್ಲೇ ಮಾಡ್ತಾ ಇದ್ದಂಥದ್ದು. ಎಷ್ಟು ಚೆನ್ನಾಗಿದೆ ವರ್ಕ್ಮನ್ಶಿಪ್, ಅದು ಎಷ್ಟು ನೈಸ್ ಇದೆ.
ಹೌದು. ಅಂದರೆ ಯಾವ ಮಿಷಿನ್ ಇಲ್ಲ.
ಮತ್ತು ಬ್ರಾಸಲ್ಲಿ ಏನು ಮಿಷನ್ಸ್ ಇಲ್ಲ, ಎಲ್ಲ ಹ್ಯಾಂಡ್ ವರ್ಕ್.
ಅಂದರೆ ನೋಡೋದಕ್ಕೆ ಇದು ಕ್ಲೀನಾಗಿ ಕಾಣಿಸ್ತಿಲ್ಲ, ಮುಟ್ಟಿ ನೋಡಿದರೆ ಫುಲ್ಲು ಒಂದು ರೀತಿ ಹಾಂ.
ಹಾಂ, ಗೊತ್ತಾಗುತ್ತೆ. ಹೌದು, ಹ್ಯಾಂಡ್ ವರ್ಕ್ ಅಲ್ಲಿ ಇದೆ. ನೀವು ಹಂಗೆ ಬಂದರೆ ಇಲ್ಲೊಂದು ಗಿಡ ಹಾಕೊಂಡಿದ್ದೀವಿ, ಮನಿ ಪ್ಲಾಂಟು ಮತ್ತು ಅದು ಇದೆಲ್ಲ. ಇನ್ನು ನೀವು ಕೆಳಗಡೆ ನೋಡಿದ್ರೆ ನೋಡಿ,
ಹಾಂ, ಇದೇನು ಗುರುಗಳೇ ಇದು?
ಅದು ಒಂದು ಇದದು ಅಬ್ರಾಡಲ್ಲಿ ತಗೊಬಂದಂತಿದ್ದು ನಮ್ಮ ಅಣ್ಣ.
ಹಾಂ.
ಅದು ಒಂದು ಇದು ಶೋ ಇದು ಹಂಗಿದೆ.
ಹ್ಞೂ.
ಇದು ಹಳೆ ಕಾಲದ ದೀಪ, ಹಿತ್ತಾಳೆ ದೀಪ.
ದೀಪ.
ಎಷ್ಟು ವೆಯ್ಟ್ ಇರುತ್ತೆ.
ಮತ್ತು ಸ್ಟ್ರೆಂತ್ನ ನೋಡಿ, ಎಷ್ಟು ಇದು ಎಷ್ಟು ದಪ್ಪ ಇದೆ ಅಂದರೆ ಸ್ಟ್ರೆಂತ್ ಇದೆ, ಥಿಕ್ನೆಸ್ ನೋಡಿ.
ಸ್ಟ್ರೆಂತ್ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಇವೆಲ್ಲ ಹ್ಯಾಂಡ್ ಮೇಡ್ ಆ್ಯಕ್ಚುಲಿ, ಈಗೆಲ್ಲ ಮೆಷನ್ಸ್ ಮಾಡಿ ಬರುತ್ತೆ, ಇದೆಲ್ಲ ಹ್ಯಾಂಡ್ ಮೇಡ್. ಹೌದು, ಥಿಕ್ನೆಸ್ ಹೌದು, ತುಂಬ ಚೆನ್ನಾಗಿದೆ.
ಈಗ ನಾವೆಲ್ಲ ಇಂಥವ್ರು ಮೂರು ಮಾಡ್ತಾರೆ.
ಹೌದು, ಲೈಟ್ ವೆಯ್ಟ್ ಇದೆ. ಹೌದು. ಇದು ನೋಡಿ ಕೂರ್ಗೆ ಅಂತ. ಹಿಂದಿನ ಕಾಲದಲ್ಲಿ ರಾಗಿ ಬಿತ್ತುತ್ತಾ ಇದ್ರು. 3 ಹೋಲ್ ಇರುತ್ತೆ, 3 ಹೋಲಲ್ಲಿ 3 ಪೈಪ್ ಹಾಕಿರ್ತಾರೆ. ಪೈಪ್ ಹಾಕ್ಬಿಟ್ಟು ಮೇಲೆ ರಾಗಿ ಬಿತ್ತರೆ 3 ಸಾಲಿಗೂ ಬೀಳ್ತಾ ಇತ್ತು ಒಂದೇ ಯೂನಿಫಾರ್ಮಿಟಿ ಆಗಿ.
ಹಾಂ, ಅಂದರೆ ಇಲ್ಲಿಗೆ ರಾಗಿ ತುಂಬೋರು.
ರಾಗಿ ಇಲ್ಲಿಗೆ ತುಂಬೋದು, ಇಲ್ಲಿಗೆ ಹಾಕೊಂಡು ಹಿಂಗೆ ತುರ್ಕೊಂಡು ಹೋದರೆ ಅದು 3 ಕಡೆ ಪೈಪಲ್ಲಿ 3 ಸಾಲಿಗೆ ಹಾಕಿರ್ತಾರೆ.
ಹಾಂ
ಆ ಕೂರ್ಗೆಗೆ 3ಕ್ಕೂ ಬೀಳುತ್ತೆ.
ಹಾಂ, ಮೂರಕ್ಕೂ ಬೀಳುತ್ತೆ.
ಇದು ಮುದ್ದೆ ಕಟ್ತಾ ಇದ್ರಲ್ಲ ಹಿಂದಿನ ಕಾಲದಲ್ಲಿ ಅದು.
ಹಿಂದಿನ ಕಾಲದಲ್ಲಿ ಮುದ್ದೆ ಕಟ್ತಿದ್ದು.
ಮತ್ತು ಇವೆಲ್ಲ ಯಾಕೆ ಇಡ್ತಿದ್ದೀನಿ ಅಂದರೆ ಅಟ್ಲೀಸ್ಟ್ ಮುಂದಿನ ಪೀಳಿಗೆಗೆ ಇದು ಏನು ಅಂತ ಗೊತ್ತಿರಲಿ ಅನ್ನೋ ಉದ್ದೇಶದಿಂದ ಇಡ್ತಾ ಇದ್ದೀನಿ. ಮತ್ತು ಈಗೆಲ್ಲ ಗೊತ್ತೇ ಇಲ್ಲ ಮಕ್ಕಳಿಗೆಲ್ಲ, ಈಗಿನ ಜನಕ್ಕೂ ಗೊತ್ತಿಲ್ಲ ಏನಿದು ಅಂತ. ಹಂಗಾಗಿ ಇದನ್ನೆಲ್ಲ ಶೇಖರಣೆ ಮಾಡ್ತಾ ಇದ್ದೀನಿ. ಇದು ಬಳ್ಳ ಅಂತ ಕರೀತಾರೆ.
ಬಳ್ಳ ಅಂದರೆ
ಬಳ್ಳ ಅಂದರೆ ಒಂದು 3 ಸೇರಿಗೆ ಒಂದು ಬಳ್ಳ ಅಂತ ಹಿಂದೆ. ಯಾಕೆಂದರೆ ಬರೀ ಸೇರಲ್ಲಿ ಅಳಿಯೋದು ಟೈಮ್ ಆಗ್ತಿತ್ತು ಅವಾಗೆಲ್ಲ, ಮೆಜರಿಂಗ್ ಏನು ಇರಲಿಲ್ಲ, ಸ್ಕೇಲ್ಸ್ ಎಲ್ಲ. ಸೊ ಅವಾಗೆಲ್ಲ ಹಿಂದಿನ ಕಾಲದೆಲ್ಲ ನಾವು ಅಳಿತಾ ಇದ್ದಿದ್ದೆ ಬಳ್ಳದಲ್ಲಿ, ಕೊಳಗ, ಬಳ್ಳ ಈ ಥರದಲ್ಲಿ ಬಳಸ್ತಾ ಇದ್ವಿ. ಇದು ಇದರಲ್ಲಿ ಹಿತ್ತಾಳೆದು ಬಂತು, ಬ್ರಾಸ್ ಇದು ಬಂತು, ಕಾಪರ್ ಬಂತು. ಬಟ್ ಅದಕ್ಕಿಂತ ಇದು ಹಳೇದು, ವುಡ್ಡಲ್ಲಿ ಮಾಡಿರೋದು, ಒಂದೇ ವುಡ್ಡಲ್ಲಿ ಮಾಡಿರೋದು.
ವುಡ್ಡಲ್ಲಿ ಮಾಡಿರೋದು.
ವೆಯ್ಟ್ ಇದೆ ಇದು.
ಹ್ಞೂ,
3 ಸೇರಿಗೆ ಒಂದು ಬಳ್ಳ ಅಂತ ಕರೀತಾರೆ.
ಒಂದು ಬಳ್ಳ.
ಹಾಂ, ಇದು ಶಾವಿಗೆ ಒಳ್ಳು.
ಶಾವಿಗೆಗಳು.
ಇದರಲ್ಲೂ ತುಂಬ ವೆರೈಟೀಸ್ ಇದೆ. ಇದು ಒಂದು ವೆರೈಟಿ ಅಷ್ಟೇ, ಇದು ಶಾವಿಗೆ ಒಳ್ಳೆದು.
ಹಾಂ, ಇದು ಚೆನ್ನಾಗಿದೆ ಇದು.
ಹಾಂ, ಹಳೆ ಕಾಲದ್ದು. ಮತ್ತೆ ಇದು ರೈಲ್ ಚಮ್ ಅಂತ ಕೇಳಿದ್ರ? ಹಿಂದೆಲ್ಲ ಏನಂದ್ರೆ ಬಾಟ್ಲ್ಸ್ ಇರಲಿಲ್ಲ.
ರೈಲ್ಸು.
ಸೊ ಎಲ್ಲ ಬಾಟ್ಲಲ್ಲಿ ನೀರು ಕುಡಿತಾರೆ.
ಹಾಂ, ಈಗೆಲ್ಲ ಬಾಟ್ಲಿಯಿಂದ 101 ಕಾಯಿಲೆ ಬರ್ತಿದೆ.
ಹಿಂದೆಲ್ಲ ನೋಡಿ ಈ ಬ್ರಾಸಲ್ಲಿ ಕುಡಿತಾ ಇದ್ರು. ಈ ರೈಲ್ ಚಮ್ ಅಂತ ಯಾಕೆ ಕರೀತಾರೆ ಅಂದ್ರೆ ರೈಲಲ್ಲಿ ಪ್ರಯಾಣ ಮಾಡುವಾಗೆಲ್ಲ ಈ ಚಮ್ಮಲ್ಲಿ ನೀರು ತುಂಬ್ಕೊಂಡು ಹೋಗ್ತಾ ಇದ್ರು. ಸೊ ಹಂಗಾಗಿ ರೈಲ್ ಚಮ್ ಅಂತಾನೆ ಹೆಸರುವಾಸಿ ಇದು. 1 ಲೀಟರು, ಹಾಫ್ ಲೀಟರು ಮತ್ತೆ ಮುಕ್ಕಾಲು ಲೀಟರ್ದೆಲ್ಲ ಬರ್ತಾ ಇತ್ತು. ಅದಿದು. ಇದು ದೀಪ ಇಡೋ ಸ್ಟ್ಯಾಂಡ್ ಇದು. ಹಿಂದೆಲ್ಲ ಹೆಂಗೆ ಅಂದರೆ ವಿದ್ಯುತ್ ಇರ್ತಿರ್ಲಿಲ್ಲ. ಈ ಥರ ಮಧ್ಯದಲ್ಲಿ ದೀಪ ಇಟ್ಕೊಂಡು ಓದೋದಾಗ್ಲಿ ಊಟ ಮಾಡೋದಾಗ್ಲಿ ಈ ಥರ ದೀಪ ಇಟ್ಕೊಂಡು
ಅಂದರೆ ಒಂದೇ ದೀಪ ಸೆಂಟ್ರಲ್ ಇಟ್ಕೊಂಡ್ರೆ ಸುತ್ತ ಎಲ್ಲ ಇದಾಗುತ್ತೆ ಅಂತ.
ಸೆಂಟ್ರಲ್ಲಿ ಇಟ್ಕೊಂಡು ನೋಡ್ತಾ ಇದ್ರು. ಹೌದು. ಇದೆಲ್ಲ ಡ್ರಾಯಿಂಗ್ ನನ್ನ ಮಗಳು ಮಾಡಿರೋದು. ಮಂಡಲ ಆರ್ಟ್ ಅಂತ ಕರೀತಾರೆ. ಸಣ್ಣ ಸಣ್ಣ ಸೂಕ್ಷ್ಮವಾದ ಗೆರೆಗಳು ಅಲ್ಲಿ ಹಾಗೆ ಮಾಡಿದ್ದಾರೆ ನೋಡಿ. ಇದರಲ್ಲಿ ತಂದಿರೋದಲ್ಲ, ಮಗಳು ಬರ್ದಿರೋದು.
ಅಂದರೆ ಇದು ತಂದಿರೋದಲ್ಲ.
ಕೊರೋನಾ ಟೈಮಲ್ಲಿ ಫ್ರೀ ಇದ್ಲಲ್ಲ ಅವಳು, 9th ಇದ್ಲಾಗ ಆಗ ಬರ್ದಿರೋದು ಇದೆಲ್ಲ.
ಹಾಂ,
ಇದೆಲ್ಲ ಸಣ್ಣ ಸಣ್ಣ ಸೂಕ್ಷ್ಮ ನೋಡಿ, ಒಂದು ಸಣ್ಣ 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 ಗೆರೆ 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 ಹಾಕಬೇಕು, ತುಂಬ ಟೈಮ್ ಬೇಕಿದ್ದು ಮಾಡೋಕ್ಕೆ.
ಹೌದು ಹೌದು.
ಸೊ ಮಂಡಲ ಆರ್ಟ್ ಅಂತ ಕರೀತಾರೆ ಇದನ್ನು. ಅದೊಂದು ಹಾಬಿ.
ಅದು
ಅದು ಪೇಂಟಿಂಗ್ಗೆ ಅದು ಪರ್ಚೇಸ್ ಮಾಡಿದ್ದು, ಮುಂಚೆನೇ ಮಾಡಿದ್ದು ಅದು ಮನೆಗೆ ತಗೋಕ್ಕೆ ಅಂತ.
ಹಾಂ, ಪೇಂಟಿಂಗ್ನು ಪರ್ಚೇಸ್ ಮಾಡಿದ್ರಾ?
ಅಂದರೆ ಕಲೆಗೆ ಬೆಲೆ ಕಟ್ಟಬೇಕಲ್ಲ.
ಹೌದೌದೌದು.
ಇದು ನೋಡಿ ಗಿಡ, ಇದನ್ನು ಅಷ್ಟೇ. ಇದು ಬ್ಯಾಂಬು, ಇದು ವಾಸ್ತು ಬ್ಯಾಂಬು.
ಹಾಗೆ ಇದರಲ್ಲೇ ಬೆಳ್ಕೊಂಡಿದೆ ನೀರಲ್ಲೇ.
ಇದೇನು ಕಾಯಿ ಬಿಟ್ಟಿದೆಯಲ್ಲ?
ಇಲ್ಲ ಇಲ್ಲ, ಕಾಯಲ್ಲ, ಅದು ಫ್ಲವರ್ ಇದ್ದಿದ್ದು ತಂದಿಟ್ಟಿದ್ದೆ, ಅದಲ್ಲೇ ಡ್ರೈ ಆಗಿದೆ, ಅದು ಕಲರ್ ಇರೋದ್ರಿಂದ ಹಂಗೆ ಬಿಟ್ಟಿದ್ದೀನಿ ನಾನು.
ಹಾಂ, ಹಂಗೆ ಇದೆ.
ಹಾಂ. ಮತ್ತು ಮಡಿಕೆ ಸಾಲು ಇದು. ಇದು ಹಿಂದಿನ ಕಾಲದಲ್ಲೆಲ್ಲ ಇದು ಲ್ಯಾಂಪ್ ಮಾಡ್ತಾ ಇದ್ರಲ್ಲ, ಗ್ಯಾಸ್ ಲೈಟ್ ಅಂತ, ಬ್ರಾಸ್ದು ಹಳೆಯ ಕಾಲ ಇದು, ಬ್ರಾಸ್ ಇದು.
ಹೌದೌದೌದು. ಅಂದರೆ ಇದು ನಮ್ಮದು, ಇದು ಪೂರ್ತಿ ಓಲ್ಡ್ ಹಳೇದು.
ಸ್ಟೀಲ್ ಬಂತು, ಹಾಂ, ಇದು ತುಂಬ ಹಳೇದು. ಅದಾದ್ಮೇಲೆ ಸ್ಟೀಲ್ ಬಂತು, ಇದು ಅದಕ್ಕಿಂತ ತುಂಬ ಹಳೇದಿದೆ, ಇದು ಬ್ರಾಸ್ ಇದು.
ಹಾಂ, ಅಂದರೆ ಇದು ಯಾವ ರೀತಿ ವರ್ಕ್ ಮಾಡೋದು?
ಈ ಮ್ಯಾಂಟ್ಲ್ ಅಂತ ಬರುತ್ತೊಂದು ಕ್ಲಾತಿಂದು ಇದಿರೋದು ಮ್ಯಾಂಟ್ಲ್ ಅಂತ.
ಹಾಂ,
ನೀವು ಅದು ಒಂದು ಸತಿ ಬರ್ನ್ ಮಾಡಿದ್ರೆ, ಅದನ್ನು ಟಚ್ ಮಾಡಿದ್ರೆ ಪುಡಿ ಆಗ್ಬಿಡುತ್ತೆ, ಆಶ್ ಆಗ್ಬಿಡುತ್ತೆ.
ಕುಡಿಯ.
ಅದಕ್ಕಿಂತ ಮುಂಚೆ ಅದನ್ನು ಮ್ಯಾಂಟ್ಲ್ ಕಟ್ ನೀವು ಗ್ಯಾಸಲ್ಲಿ ಫಿಲ್ ಮಾಡಿದಾಗ ಒಂದು ಟ್ಯೂಬ್ಲೈಟ್ ಬೆಳಕು ಬಂದಂಗೆ ಬರೋದು. ಇದು ಗ್ಲಾಸಲ್ಲಿ ಇರುತ್ತೆ, ಅದು ಹೋಗಿದೆ, ಅದು ಹಳೇದಾಗಿರೋದ್ರಿಂದ ಅದು ಯಾವುದೂ ಇಲ್ಲ. ಬ್ರಾಸ್ ಆಗಿರೋದಕ್ಕೆ ಇದೊಂದೇ ಉಳ್ಕೊಂಡಿರೋದು.
ಹೌದು,
ಇದೊಂದು ಗ್ರಾಮಫೋನ್ ಇದು. ಇದು ಹಳೆ ಕಾಲದ್ದೇ, ಮತ್ತೆ ಹಾಡುತ್ತೆ.
ಗ್ರಾಮಫೋನ್
ಇದು ವರ್ಕಿಂಗ್ ಕಂಡೀಷನ್ ಇದೆ.
ಹಾಡತ್ರ.
ಹಾಂ, ಹಿಂದೆ ಎಲ್ಲ ವಿದ್ಯುತ್ ಇರ್ತಿರ್ಲಿಲ್ಲಲ್ಲ, ಅವಾಗೆಲ್ಲ ಎಂಟರ್ಟೈನ್ಮೆಂಟ್ಗೆ ಅಂತ ಈ ಥರ ಇದನ್ನು ಬಳಸೋರು ನೋಡಿ.
ಹಾಂ, ಅಂದರೆ
ಇದಕ್ಕೆ ಏನು ಮೆಕ್ಯಾನಿಸಮ್ ಇಲ್ಲ. ಈ ಥರ ವೈಂಡ್ ಮಾಡಿದ್ರೆ ನಾವು ಏನು ಗಡಿಯಾರ ಕೀ ಕೊಡ್ತಿದ್ವಿ, ಆ ಥರ ಕೀ ಕೊಡ್ತೀವಿ.
ಆ ಥರ ಕೀ ಕೊಡೋದು. ಇದೇನಿದು? ಇದು ಪ್ಲೇಟ್ ಬ್ಲ್ಯಾಕ್ ಕಲರ್.
ಇದು ಪ್ಲೇಟ್, ಇದು ಅವಾಗ ಡಿಸ್ಕ್ ಅಂತ ಕರಿತಿರೋ, ರೆಕಾರ್ಡ್ ಅಂತ ಕರಿತಾ ಇದ್ರು.
ಹಾಂ
ಹಿಂದಿನ ಕಾಲದಲ್ಲಿ ಏನಂದ್ರೆ ಈ ರೆಕಾರ್ಡಲ್ಲಿ ಎ ಸೈಡ್ ಒಂದು, ಬಿ ಸೈಡ್ ಒಂದು, ಎರಡೇ ಹಾಡು ಬರ್ತಾ ಇದ್ದಿದ್ದು. ಆಮೇಲೆಲ್ಲ ನಿಮ್ಗೆ ಒಂದು ಸೈಡಲ್ಲಿ ಎ ಸೈಡಲ್ಲಿ 5, ಬಿ ಸೈಡಲ್ಲಿ 5 ಬರೋಕ್ಕೆ ಶುರುವಾಯಿತು.
ಹಾಂ,
ಇದು 1960s ಕಾಲದ್ದಿದು.
ಹೌದು. ಯಾವ ಸಾಂಗ್ ಬರುತ್ತೆ ಇದ್ರಾಗೆ?
ಹಾಂ, ಇದರಲ್ಲಿ ಒಂದು ಇದಿದೆ, ಇದು ಭಕ್ತಿಗೀತೆ ಇದೆ, ಕೇಳಿ ನೀವೇನು.
ಹಾಂ
ಅಂದರೆ ಇದು ನೀಡ್ಲ್ ಇದೆಯಲ್ಲ, ಈ ನೀಡ್ಲು ಹೊಸದಾಕಿದ್ರೆ ಕ್ಲಾರಿಟಿ ಬರುತ್ತೆ.
ಹಾಂ ಹಾಂ, ಹಳೇದು.
ಇದು ನೀಡ್ಲು ಹಳೇದಿದು, ಹಂಗಾಗಿ ಕ್ಲಾರಿಟಿ ಕಮ್ಮಿ ಇದಿಲ್ಲ. ಅಂದರೆ ಸ್ಪಷ್ಟವಾಗಿ ಕೇಳಿಸುತ್ತೆ ನಿಮಗೆ,
ಹಾಂ, ಬಟ್ ವರ್ಕ್ ಆಗ್ತಿದೆಯಲ್ಲ.
ವರ್ಕ್ ಆಗ್ತಿದೆ.
ನಿಜವಾದ ಆಸ್ತಿ ಅಂದರೆ ಇದೇನೆ.
ಹಿಂಗೆ ಬಂದರೆ ಇದು ಮಗಳು ಬರ್ದಿದ್ದು ಬುದ್ಧನ, ಇದು ಮಂಡಲ ಆರ್ಟ್.
ಅಂದರೆ ಯಾವ ಡ್ರಾಯಿಂಗ್ ಇದಕ್ಕೂ ಹೋಗಿಲ್ಲ.
ಹೋಗಿಲ್ಲ ಅವಳು, ಯಾವುದು ಡ್ರಾಯಿಂಗ್ಗೆ ಹೋಗಿಲ್ಲ.
ಅಂದರೆ ನಿಮ್ಮ ನೇಚರೇ ದೊಡ್ಡ ಗುರುಗಳಿದೆಯಲ್ಲ.
ನಾನು ನಮ್ಮ ಅಣ್ಣನೂ ಡ್ರಾಯಿಂಗ್ ಮಾಡ್ತಾ ನಾನು ಬರೀತಿದ್ದೆ, ಹಂಗೆ ಹವ್ಯಾಸ ಅದು. ಹಂಗಾಗಿ ಇದೆಲ್ಲ ಹಳೆ ಕಾಲದೆಲ್ಲ ಹಂಗೆ ಶೇಖರಣೆ ಮಾಡಿಟ್ಟಿದ್ದೀವಿ.
ಇದೇನಿದು?
ಇದು ಜ್ಯುವೆಲರಿ ಬಾಕ್ಸ್ ಅಂತ ಕರೀತಾರೆ. ಹಿಂದಿನ ಕಾಲದಲ್ಲಿ ಒಡವೆಲ್ಲ ಇಡೋಕೆ ಏನೂ ಇರ್ತಿರ್ಲಿಲ್ಲಲ್ಲ, ಅವರು ಇದನ್ನು ಬಳಸ್ತಾ ಇದ್ರು. ಈ ಬಾಕ್ಸ್ ಒಳಗೆ ಇಡ್ತಾಯಿದ್ರು, ಅದಕ್ಕೆ ಜ್ಯುವೆಲರಿ ಬಾಕ್ಸ್ ಅಂತ ಕರೀತಾರೆ.
ಹಾಂ,
ಕಾಪರಲ್ಲಿ ಮಾಡಿರೋದು. ಇಲ್ಲಿ ಜ್ಯುವೆಲರೀಸ್ ಬಿಟ್ಟು ಲಾಕ್ ಮಾಡ್ಕೊತಾ ಇದ್ರು ಅದಿದು. ಆಮೇಲೆ ಇದು ಎಲಡಿಕೆ ತಾಂಬೂಲದ್ದು ಬಾಕ್ಸ್ ಇದು. ಅಡಿಕೆ ಎಲಡಿಕೆ ಎಲ್ಲ ಹಾಕ್ತಿದ್ರಲ್ಲ ಎಷ್ಟು, ಹೌದು, ಒಂಥರ ಚಿನ್ನ ಇದು.
ಅಲ್ಲ ನೋಡಿ, ಹಿಂದಿನ ಕಾಲದಲ್ಲಿ ಎಷ್ಟು ಶ್ರೀಮಂತರು ಇದ್ರು ಅಂದರೆ ನಾವೆಲ್ಲ ಪ್ಲಾಸ್ಟಿಕ್ ಇದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ.
ಹೌದು, ಈಗೆಲ್ಲ ನಾವೆಲ್ಲ ಈಗ ಪ್ಲಾಸ್ಟಿಕ್ ಮಯ ಆಗಿದ್ದೀವಿ. ನೀವು ಏನೇ ನೋಡಿ, ಒಂದು ಏನೇ ತೊಗೊಂಡ್ರೆ ನಿಮ್ಗೆ ಪ್ಲಾಸ್ಟಿಕ್ ಬೌಲ್ ಆಗಿರ್ಬೋದು, ಫ್ರೂಟ್ಸ್ ಇಡೋಕ್ಕೆಲ್ಲ ಪ್ಲಾಸ್ಟಿಕಲ್ಲಿ ಬಂದ್ಬಿಟ್ಟಿದೆ.
ಅಲ್ಲ ನೋಡಿ, ಹಿಂದಿನ ಕಾಲದಲ್ಲಿ ಎಷ್ಟು ಡಿಪೆಂಡ್ ಇದಾಗಿದ್ದಾರೆ ಅಂದರೆ,
ಹೌದು ಹೌದು, ಅವರೆಲ್ಲ ಅದನ್ನು ಇದಾಗಿ ಬದುಕ್ತಾ ಇದ್ರು ಅವರು.
ಅಂದರೆ 100 ವರ್ಷ, 100, 120 ವರ್ಷ ಯಾಕೆ ಬದುಕ್ತೀರ ಅಂದ್ರೆ ಇವೇ ಉದಾಹರಣೆಗಳು.
ಇದಕ್ಕೋಸ್ಕರನೇ. ಹೌದು ಹೌದು. ಇದೊಂದು ಸ್ಮಾಲ್ ಟೆಲಿಸ್ಕೋಪು.
ಹ್ಞೂ,
ಇದು ಎತ್ತಿನ ಗಾಡಿ, ಅದೊಂದು ಮಾಡಿಸಿದ್ದು ಮರದಲ್ಲಿ. ಇದೊಂದು ಸ್ವಾಡ್ ಇದೆ, ನನ್ನ ವೈಫ್ ಮನೇಲಿ ಸಿಕ್ಕಿದ್ದು, ಅವ್ರದ್ದು ಹಳೆ ಬೀಡು.
ಹಾಂ
ಸೊ ಕುದುರೆ ಮೇಲೆ ಇದ್ದಾಡ್ತಾರಲ್ಲ, ಅವಾಗ ಬಳಸ್ತಾ ಇದ್ದಂಥ ಕತ್ತಿ ಇದು.
ಹಾಂ,
ಯಾಕೆಂದರೆ ಕುದುರೆ ಮೇಲೆ ಇದ್ದಾಡುವಾಗ ಅದು ಉದ್ದ ಇರಬೇಕು ಕತ್ತಿ. ಅವ್ರು ಕುದುರೆ ಮೇಲೆ ಇದ್ದಾರೆ ಅಂದರೆ ಹಾಂ ನೆಲಕ್ಕೆ ಟಚ್ ಆಗಬೇಕು, ಹಾಂ ಟಚ್ ಆಗಬೇಕು.
ಹೌದೌದೌದು. ಕುದುರೆ ಮೇಲಿದ್ದಾರೆ ಅಂದರೆ ಅಲ್ಲಿಗೆ ನೆಲಕ್ಕೂ ಅದಕ್ಕೂ 6 ಅಡಿ ಮೇಲೆ ಹೈಟ್ ಇರ್ತಾರೆ.
ಸೊ ಆಮೇಲೆ ಆ ಥರ ಹಂಗಾಗಿ ಉದ್ದ ಇತ್ತು. ಅದ್ರ ಜೊತೆಗೆ ಇಷ್ಟು ಶಾರ್ಪ್ ಇರುತ್ತೆ ಕುದುರೆ ಮೇಲೆ ಇದ್ದಾಡೋರು, ಯಾಕೆಂದರೆ ಚುಚ್ಚಿದ್ರೆ ಕೆಳಗಡೆ ಇದ್ದವ್ರಿಗೆ ಹೊಕ್ಕೋಬೇಕು.
ಹಾಂ ಹಾಂ,
ಮನುಷ್ಯರೆಲ್ಲ ಇದ್ದಾಡ್ತಿದ್ದು ಶಾರ್ಟ್ ಇರುತ್ತೆ ಮತ್ತು ಬೆಂಡ್ ಇರುತ್ತೆ, ಹಿಂಗೆ ಕರ್ವ್ ಇರುತ್ತೆ ಇದ್ದಾಡೋಕ್ಕೆ.
ಹೌದು
ಇದು ಕುದುರೆ ಮೇಲೆ ಇದ್ದಾಡ್ತಿರೋದ್ರಿಂದ ಇದು ಸ್ಟ್ರೇಟ್ ಮತ್ತು ಲೆಂತ್ ಇರುತ್ತೆ. ಕುದುರೆ ಮೇಲೆ ಕೂತ್ರೆ ಕೆಳಗಡೆ ನೆಲ ಮುಟ್ಟಿಸ್ಬೇಕಾಗಿತ್ತು, ಹಂಗಾಗಿ ಬಳಸ್ತಾರೆ.
ಹೌದು.
ತುಂಬ ಹಳೆ ಕಾಲದ ಅನ್ಸುತ್ತೆ ಇದು, ಎಲ್ಲ ರಸ್ಟ್ ಹಿಡ್ದೋಗಿದೆ. ಬಟ್ ನಾನು ಇದಕ್ಕೆ ಏನು ಪೇಂಟ್ ಮಾಡಬಾರ್ದು, ಅದು ಏನು ಸ್ಥಿತಿಲಿದೆ ಹಂಗೆ ಇಟ್ಕೋಬೇಕು ಅಂತ ಹಂಗೆ ಇಟ್ಟಿದ್ದೀನಿ.
ಹಾಂ, ಬಟ್ ಅವಾಗಿಂದು ಮೆಟಲ್ ನೋಡಿದ್ರು ಇದು ಎಷ್ಟು ಇದಿದೆ ನೋಡಿ, ಇವತ್ತಲೂ ಕೂಡ 200 ವರ್ಷದ ಹಳೇದಿದು.
ಹೌದು, ಹಾಳಾಗಿಲ್ಲ ಇದು. ಒಂದು 100-200 ವರ್ಷ ಹಳೇದು ಅನ್ಸುತ್ತೆ ಇದು. ಹೌದು, ಅಂದ್ರೂ ಅಷ್ಟೇ ಗಟ್ಟಿಯಾಗಿದೆ ಇದು.
ಹೌದು, ಇರ್ತಿರ್ಲಿಲ್ಲ, ಎಲ್ಲ ಚಕ್ಚಕ್ಕೆ ಎದ್ದೋಗ್ಬಿಡೋದು.
ಈಗಿಂದಾದ್ರೆ ಇಷ್ಟು ಇಡ್ತಿರ್ಲಿಲ್ಲ ಕ್ವಾಲಿಟಿ. ಹೌದು, ಚಕ್ಕೆ, ಹೌದು, ಎಲ್ಲ ರಸ್ತೆ ಪುಡಿಯಾಗಿ ಬಿದ್ದುಬಿಡೋದು.
ಇದು ಚರ್ಕನಾ?
ಹಾಂ, ಇದು ಚರ್ಕ. ಇದು ಗುಜರಾತಿಗೆ ಹೋದಾಗ ನನಗೆ ಯಾರೋ ಗಿಫ್ಟ್ ಕೊಟ್ಟಿದ್ದು, ಗುಜರಾತಿಂದ ತಂದು.
ಹಾಂ,
ಇದು ಟೈಮ್, ಇದು 5, ಅದು ಮೊಸರು ಕಡಿಯೋದು.
ಅದು ಅದು ಮೊಸರು ಕಡಿಯೋದು.
ಇದರಲ್ಲಿ ಎರಡು ಥರ ಇದೆ. ಇದು ಕುತ್ಕೊಂಡು ಕಡಿತಿದ್ರಲ್ಲ ಅದು, ನಿಂತ್ಕೊಂಡು ಕಡಿಯೋದು ಲೆಂತ್ ಇರುತ್ತೆ, ಉದ್ದ, ಹಾಂ ಲೆಂತ್ ಇರುತ್ತೆ.
ಹಾಂ, ಇನ್ನು ಲೆಂತ್ ಇರುತ್ತೆ.
ಇದು ಕೂತ್ ಕಡಿಯಂಥದ್ದು.
ಅಂದರೆ ಅವಾಗಿನ ಇವ್ರು ನೋಡಿ ಎಷ್ಟು ಡಿಸೈನ್ನ, ಇವಾಗೆಲ್ಲ ನಾವು ಪ್ಲಾಸ್ಟಿಕ್.
ಡಿಸೈನಾಗಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಹೌದು, ಈಗೆಲ್ಲ ಮೊಸರು ಕಡಿಯೋಕ್ಕೆ ಎಲ್ಲದಕ್ಕೂ ಪ್ಲಾಸ್ಟಿಕ್ ಬಂದ್ಬಿಟ್ಟಿದೆ. ಇದು ಕೂಡ ಟೈಮ್, ಇದು ಟೈಮ್ ಸೆಕೆಂಡ್ಸ್ ಬರೋದಲ್ಲ, 5 ಮಿನಿಟ್ಸಿಂದು.
ಹಾಂ, ಅಂದರೆ ಈಗ ಇದು ಪೂರ್ತಿ ಖಾಲಿ ಆದರೆ ಏನು ಟೈಮ್ ಅಂತ ಈಗ?
5 ಮಿನಿಟ್ ಅಂತ, 5 ನಿಮಿಷ ಅಂತ. ಹಾಂ, ಪೂರ್ತಿ ಖಾಲಿ ಆದರೆ ಅದು 5 ನಿಮಿಷ ಅಂತ
ಅಂದರೆ ಹಿಂದಿನ ಕಾಲದಲ್ಲಿ ರಾಜುಗಳೆಲ್ಲ ಏನಾರು ಯುದ್ಧ ಗಿದ್ದ ಏನಕ್ಕಾರ ಬಿಟ್ಟಾಗ ಅದನ್ನು ದೊಡ್ಡದಾಗಿ ತೋರಿಸ್ತಿದ್ರಲ್ಲಿ ಇದೆ ಇದು.
ಬಳಸ್ತಾ ಇದ್ರಲ್ಲ ಅವರು. ಹೌದು ಹೌದು. ಇದು ಆ್ಯಕ್ಚುಲಿ ಹಗ್ಗನೆಲ್ಲ ನಾಟಕಕ್ಕೆ ಹಿಂದೆ ಬಳಸ್ತಾ ಇದ್ರು. ಒಂದು ಹಗ್ಗ ಕಟ್ಟಕ್ಕೆ ಇಲ್ಲಿಂದ ಹಗ್ಗ ಕಟ್ಟಿದ್ರೆ ನಿಮ್ಗೆ ಅದು ಒಂದು ಹಗ್ಗ ಎರಡು ಕಡೆಗೆ ಟೈ ಆಗಬೇಕು, ಒಂದು ಈ ಕಡೆಗೆ ಬರೋದು ಮತ್ತು ಇನ್ನೊಂದು ಈ ಕಡೆಗೆ ಬರೋದು.
ಹಾಂ ಹಾಂ,
ಅದಕ್ಕೆ ಹಿಂದೆ ಮರದಲ್ಲಿ ಬಳಸ್ತಾ ಇದ್ರು ಎರಡು ಹಗ್ಗನ ಟೈ ಮಾಡೋಕ್ಕಿದು. ಇನ್ನು ಅದು ಬಂದರೆ ಇದು ನೋಡಿ, ಇದೊಂದು ಕೃಷ್ಣನ ವಿಗ್ರಹ. ಎಷ್ಟು ವೆಯ್ಟ್ ಇದೆ ಮಾಡ್ತಿದ್ದು, ವೆಯ್ಟ್ ನೋಡಿ, <laughs> ತುಂಬ ವೆಯ್ಟ್ ಇದೆ ಕಾಣಿಸ್ತಿದೆ, ಬಟ್ ತುಂಬ ಜಾಸ್ತಿ ಇದೆ.
ಕಡೆ ಇದು ನೋಡೋಕೆ ಈಗ ಹಿಂಗೆ ಕಾಣಿಸ್ತಿದೆ, 5 kg ಹತ್ತತ್ರ ಇದೆ ಇದು, ಜಾಸ್ತಿ ಇದೆ, ಇನ್ನೂ
ಹೌದು ಹೌದು, ಹ್ಞೂ
ವೆಯ್ಟ್ ಇದೆ.
ವೆಯ್ಟ್ ತುಂಬ ಇದೆ. ಇದು ತಂಬಾಳೆ ಅಂತ, ಇದು ಇದ್ರದ್ದು ಹಳೆ ಕಾಲದ್ದೇನೆ, ಇದಕ್ಕೆಲ್ಲ ಬಳಸ್ತಾ ಇದ್ರು. ಇನ್ನು ಇದು ಕೇರಳ ಸೈಡಲ್ಲೆಲ್ಲ ಅನ್ನ ಬಸಿಯೋಕ್ಕೆ ಯೂಸ್ ಮಾಡ್ತಾರೆ, ಅನ್ನ ತೋಡಾಕೋಕ್ಕೆ ಇದನ್ನು ಬಳಸ್ತಾರೆ.
ಹ್ಞೂ,
ಮತ್ತು ಇದು ಪರಶುರಾಮ್ ಕೊಡ್ಲಿ ಅಂದ್ಬಿಟ್ಟು ನಿಮಗೆ ಹಿಂದಿನ ಕಾಲದ ಕೊಡ್ಲಿ ಇದು. ಈಗಿನ ಈ ಥರ ಯಾರೂ ನೋಡಿರಲ್ಲ ಕೊಡ್ಲಿನ.
ಹೌದು, ನಾನು ನೋಡೇ ಇಲ್ಲ ಅದಕ್ಕೇನೆ.
ಇದು ತುಂಬ ಶಾರ್ಪ್ ಇರುತ್ತೆ, ಇದು ಸಿಕ್ಕಾಪಟ್ಟೆ ಶಾರ್ಪ್ ಇರುತ್ತೆ ಮತ್ತು ವೆಯ್ಟ್ ಇರುತ್ತೆ.
ಹಾಂ,
ಹಿಂದೆ ಪರಶುರಾಮ್ ಕೊಡ್ಲಿ ಅಂದರೆ ಆ ಥರ ಇರ್ತಿತ್ತು.
ಹೌದು.
ಹ್ಞೂ, ಅದು ನೋಡಿ ಅವ್ರಿಗೆ ಏನಿಲ್ಲ, ವರ್ಕ್ಮನ್ಶಿಪ್ ಹೆಂಗಿದೆ ನೋಡಿ, ಎಷ್ಟು ಹಳೆ ಕಾಲದ್ದು, ಅಷ್ಟು ಚೆನ್ನಾಗಿ.
ಮತ್ತು ಇದು ನೋಡಿ ತುಕ್ಕು ಹಿಡಿದಿಲ್ಲ, ಏನೂ ಹಿಡಿದಿಲ್ಲ. ಮತ್ತು ನಾವು ಸಾಡ್ರು ಮಾಡಬೇಕು ಅದು ಇದು ಅಂತೀವಲ್ಲ, ಯಾವ ಸಾಡ್ರಿಂಗ್ ಇಲ್ದಲೆ ಹೆಂಗೆ ಮಾಡಿದಾರೆ ನೋಡಿ.
ಏನೂ ಇಲ್ಲ, ಅವರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹೌದು, ಇದು ಕಂದ್ಲಿ ಹಿಂದೆ ಅವಾಗ ನಮ್ಮ ಮನೇಲಿ ಇತ್ತು ಇದು ಕಂದ್ಲಿಕ್ಕೆ ಅಂತ.
ಹಾಂ,
ಎಲ್ಲ ಹಿಂದೆ ನಡ್ಸ್ಕೊ ಬಂದಿರೋಕೆ ಇದು ಮರಿ ಕಡಿಯೋಕ್ಕೆಲ್ಲ ಇಟ್ಕೊತಿದ್ರು. ಪಟಾಟ್ರ ಮನೆ, ಚೇರ್ಮನ್ರ ಮನೆಗಳಲ್ಲಿ ಇರ್ತಿತ್ತಂತ ನನಗೆ ಗೊತ್ತಿಲ್ಲ. ಬಟ್ ಇದು ನಮ್ಮನೇಲಿತ್ತು. ನಾವು ನಮ್ಮ ಬುದ್ಧಿ ಬಂದ್ಮೇಲೆ ನಾವು ಯಾರಿಗೂ ಅದನ್ನು ಯೂಸ್ ಮಾಡೋಕೆ ಕೊಟ್ಟಿಲ್ಲ, ಶೋಗಿಟ್ಟಿದ್ದೀವಿ.
ಅಂದರೆ ಇದು ಹ್ಯಾಂಡಲ್ ನೋಡಿ, ಇದು ಹ್ಯಾಂಡಲ್ಲು.
ಹಾಂ, ಎಷ್ಟು ಇದು ವುಡ್ ಹ್ಯಾಂಡ್ಲು. ಎಷ್ಟು ಚೆನ್ನಾಗಿ ವರ್ಕ್ಮನ್ಶಿಪ್ ಎಷ್ಟು ಚೆನ್ನಾಗಿದೆ ಅಂದರೆ, ಇಲ್ಲಿ ಚೈನ್ ಹಾಕಿದ್ರು ಎರಡು ಇದಕ್ಕೆ. ಮತ್ತು ನೋಡಿ, ಇದು ಒಂಚೂರು ಈಗಲೂ ಶೇಕಿಲ್ಲ.
ಶೇಕಿಲ್ಲ.
ಈಗ ನಾವೆಲ್ಲ ಹೋಗ್ತಾವಲ್ಲ ನೋಡಿ, ಇಲ್ಲಿ ರಿಂಗ್ ಕೊಟ್ಟಿದ್ದಾರೆ. ಇದು ಮತ್ತು ಮೆಟಲ್ ರಿಂಗ್ ಇಲ್ಲಿಂದ ಇಲ್ಲಿಗೆ.
ಹಾಂ,
ಮತ್ತು ಇಲ್ಲೇ ಒಂದು ಪ್ಲೇಟ್ ಹೊಡೆದಿದ್ದಾರೆ. ಪ್ಲೇಟ್ ಹೊಡೆದು 3 ಸ್ಟೆಪ್ ಹಾಕಿದ್ದಾರೆ.
ಹೌದು, ಇದು ವೈಬ್ರೇಷನ್ ಬರ್ದೇ ಇರಲಿ.
ಮತ್ತು ಎಷ್ಟು ಚೆನ್ನಾಗಿದೆ ನೋಡಿ ಅದು ವರ್ಕ್ಮನ್ಶಿಪ್. ಹಾಂ, ಬರ್ದಂಗೆ. ಮತ್ತು ಮೆಟಲ್ ಎಷ್ಟು ಚೆನ್ನಾಗಿದೆ ಅಂದರೆ ಮೆಟೀರಿಯಲ್ಲು ಅಷ್ಟು ಚೆನ್ನಾಗಿದೆ, ಎಷ್ಟು ನೈಸ್ ಇದೆ ನೋಡಿ ಇದು.
ಹೌದು, ಮತ್ತು ಇವೆಲ್ಲ ಹೆಂಗೆ ಅಂದರೆ ಅಲ್ಲಿಗೆ ಸಿಗೋವಂಥ ಕಲ್ಲುಗಳಲ್ಲೇ ಉಜ್ಕೊಂಡ್ಬಿಟ್ರೆ ಶಾರ್ಪ್ ಆಗಿಬಿಡ್ತವೆ.
ಶಾರ್ಪ್ ಆಗುತ್ತೆ, ಹೌದು,
ಈಗ ನಾವು ಅಂಗಡಿಗೇನೆ ಹೋಗಬೇಕು.
ತಗೊಂಡೋಗ್ಬೇಕು, ಹೌದು. ಇದೆಲ್ಲ ಚಮ್ದು ಬಳಸ್ತಾ ಇದ್ದಿದ್ದು. ಇದು ಕಾಮಾಕ್ಷಿ ದೀಪ.
ಕಾಮಾಕ್ಷಿ ದೀಪ ಅಂದರೆ ಏನು ಸ್ಪೆಷಾಲಿಟಿ?
ಹಾಂ, ಸ್ಪೆಷಾಲಿಟಿ ಏನಿಲ್ಲ, ಅದು ನಿಮಗೆ ಒಂದು ಹೋಲ್ಡ್ ಆಗ್ತಿತ್ತು, ಹಿಂಗೆ ಹ್ಯಾಂಗ್ ಮಾಡ್ಬೋದಾಗಿತ್ತು ಇದನ್ನು.
ಹಾಂ, ಈ ರೀತಿ ನೇತಾಡೋ ದೀಪ ಅಂತ.
ಹಾಂ ಹೌದು, ಅದು ಆ್ಯಕ್ಚುಲಿ ಅದು ಒಂದು ಇದು ಹುಕ್ ಹಾಕ್ಬಿಟ್ಟು ನೇತಾಕಿರ್ತಾರೆ.
ಹಾಂ
ಇದು ಹಂಗೆ ಸ್ಟ್ಯಾಂಡ್, ಅದು ವಿತ್ ಸ್ಟ್ಯಾಂಡ್. ಟೆಲಿಸ್ಕೋಪ್ ಇದು ಹಳೆ ಕಾಲದ್ದು ಅಂತ ತಂದಿದ್ದಿದ್ದು ನಾನು ಹೊರಗಡೆ. ಅವ್ರು ಹೇಳಿದ್ರು 1818ರದ್ದು ಅಂತ ಹೇಳಿದ್ರು, ಈಸ್ಟ್ ಇಂಡಿಯಾ ಕಂಪ್ನಿದು ಅಂತ.
ಹಾಂ,
ಬಟ್ ಒಂದು 200 ವರ್ಷ ಹಳೇದು ಅಂತ ಹೇಳ್ತಾರೆ. ಇದು ಹಾಂ ಟೆಲಿಸ್ಕೋಪ್ ಅದು.
ಒಂದು 200 ವರ್ಷ ಹಳೇದಿದು.
ಇದೆಲ್ಲ ಇದು
ಶಾಗೆ.
ಶಾವಿಗೆ ಹೊತ್ತುವಂಥದ್ದು ಈಗಿನ ರೀಸೆಂಟ್ ಇವೆಲ್ಲ. ಬಟ್ ಇದಾದಮೇಲೆ ಸ್ಟೀಲೆಲ್ಲ ಬಂದ್ಬಿಟ್ಟಿದೆ. ಮತ್ತು ಇದು ಸಾಂಬ್ರಾಣಿ ಹಾಕೋದು.
ಹಾಂ, ಇದನ್ನ ಹೇಳಲಿಲ್ಲ ಮೇಯ್ನು.
ಇದು ಅಕ್ಕ ಪೇಂಟ್ ಮಾಡಿದ್ದು. ಇದು ಗ್ಲಾಸ್ ಪೇಂಟಿಂಗ್ ಅಂತ ಕರೀತಾರೆ, ಗ್ಲಾಸ್ ಮೇಲೆ ಮಾಡಿರ್ತಾರೆ.
ಹಾಂ ಹಾಂ,
ಇದು ಹಂಟರ್ ಅಂತ ಕರೀತಾರೆ, ಚಾಟಿ. ಇದು ಡೆಲ್ಲಿಗೆ ಹೋದಾಗ ರಾಜಸ್ಥಾನಿಂದ ತಂದಿದ್ದು, ಡೆಲ್ಲಿಗೆ ಹೋಗಿದ್ರು ಅವಾಗ ತಗೊಬಂದಿದ್ದು.
ಚಾಟಿ. ಹ್ಞೂ,
ಇದು ತುಂಬ ಚೆನ್ನಾಗಿದೆ, ಒಂಥರ ನೋಡೋಕ್ಕೂ ಚೆನ್ನಾಗಿದೆ. ಮತ್ತು ಲೆದರ್ದು ಇದು.
ಹೌದು. ಹಾಂ, ಲೆದರ್ದಿದು.
ಲೆದರ್ದು ಇದು, ಪ್ಯೂರ್ ಲೆದರ್ ಅದು.
ಹಾಂ, ಪ್ಯೂರ್ ಲೆದರು.
ಅದು ಸೌಂಡ್ ಬರುತ್ತೆ ನಿಮಗೆ, ಎಷ್ಟು ಜೋರಾಗಿ ಸೌಂಡ್ ಬರುತ್ತೆ ಅಂದರೆ
ಹಾಂ, ಹ್ಞೂ, ಸೌಂಡ್ ಬರುತ್ತೆ.
ಸಿಕ್ಕಾಪಟ್ಟೆ ಸೌಂಡ್ ಬರುತ್ತೆ. ನಮ್ಮದು ತೋಟದ ಮನೆ ಆಗಿರೋದ್ರಿಂದ ಡಬಲ್ ಬಾರ್ಲ್ ಗನ್ ಇದೆ, ತೋಟದ ಕೋವಿ, ಲೈಸೆನ್ಸ್ಡ್, ಲೈಸೆನ್ಸ್ ಆಗಿದೆ.
ಹಾಂ, ಲೈಸೆನ್ಸ್ ಇದೆ.
ಹಾಂ, ಅದು ಕುಕ್ಕಿ ಹಾಕಿದ್ವಿ.
ಹಾಂ
ಎಲ್ಲರೂ ಶೋ ಅದು ಇದು ಮಾಡ್ತಾರಲ್ಲ, ಸೊ ನಾವು ಒಂದು ಗುಡ್ಡೆ ಹಾಕಿ
ಹಾಂ, ನೋಡಿ, ಇದು ದೊಡ್ಡ ದೊಡ್ಡ ಈಗ ದುಡ್ಡಿರೋರು ಮಾತ್ರ ಮಾಡ್ಕೋಬೇಕು, ಯಾವಾಗಲೂ ಅದೇ ಇದ್ರಾಗಿರ್ಬೇಕಂದ್ರೆ ನೀವು ಯಾವಾಗಲೂ ನಿಮ್ಮ ಥಿಂಕಿಂಗೇ ಡಿಫ್ರೆಂಟು.
ಅದು ಹಂಗೆ ಮಗಳು ಪೇಂಟ್ ಮಾಡೋದು. ಅದು ಅಕ್ಕನೂ ಕೂಡ ಚೆನ್ನಾಗಿ ಬರೀತಾಳೆ ಡ್ರಾಯಿಂಗು. ಅದು ಅಕ್ಕ ಮಗಳು ಮಾಡಿರೋದು, ಅದು ಅಕ್ಕ ಮಾಡಿರೋದು. ಅದೆಲ್ಲ ಮಗಳು ಫೋಟೋ ಚಿಕ್ಕದು.
ಹ್ಞೂ, ಇದು ಮಿನಿ ಇಷ್ಟೆಲ್ಲ ಮಾಡಬೇಕಂದ್ರೆ ಇದೇ ಕಾರಣ.
ಇದು ಇದರಲ್ಲೂ ಹಳೆ ಕಾಲದ್ದು ಅಲ್ಲಿ ತೋರಿಸಿದ್ನಲ್ಲ ಕೂರ್ಗೆ ಅಂತ, ಅದೇ ಥರದ್ದು ಇದೊಂದಿದೆ.
ಹಾಂ
ಆಮೇಲೆ ಇದು ಈಗೆಲ್ಲ ಅರಿಶಿನ ಕುಂಕುಮ ಬಟ್ಲು ಅಂತಾರಲ್ಲ ನೋಡಿ, ಆಗ ವುಡ್ಡಲ್ಲಿ ಮಾಡ್ತಾಯಿದ್ರು. ಅರಿಶಿನ ಕುಂಕುಮ ಇಟ್ಬಿಟ್ಟು ಇದ್ರಲ್ಲಿ ಕೊಡ್ತಾಯಿದ್ರು.
ಹಾಂ, ಇಲ್ಲಿ ಅಕ್ಷತೆ ಇಟ್ಬಿಟ್ಟು ಈ ಕಡೆ ಈ ಕಡೆ ಅರಿಶಿನ ಕುಂಕುಮ.
ಹಾಂ, ಅಕ್ಷತೆ ಇಟ್ಬಿಟ್ಟು ಅರಿಶಿನ ಕುಂಕುಮ ಇಡ್ತಾಯಿದ್ರು. ಹಂಗೇನೆ ನಿಮಗೆ ಇದರಲ್ಲಿ ಶಾವಿಗೆ ಅವಳು ಅಂತ ಏನು ತೋರಿಸ್ತೆ ನಿಮಗೆ ಬ್ರಾಸ್ತು, ಅದರಲ್ಲೇ ನೋಡಿ ದುಡ್ಡು. ಇದೊಂದು ಪ್ಯಾಟ್ರನ್ ಇದು.
ಇದು ಹಿಂದಿನ ಕಾಲದ್ದು ಅಲ್ಲ, ಇದು ಹಿಂದಿನ ಕಾಲದ್ದು, ಮಧ್ಯಮ ವರ್ಗದ್ದು.
ಹಾಂ, ಅದಕ್ಕಿಂತ ಹಳೇದು. ಹಾಂ, ಅದು ಸ್ವಲ್ಪ ಅದಾದಮೇಲೆ. ಹಾಂ, ಈಗೆಲ್ಲ ಸ್ಟೀಲ್ ಬಂದಿದೆ, ಬಟ್ ಅದಾದಮೇಲೆ ಇದು ಬಂತು ನೋಡಿ ಇದು.
ಇದು ನೋಡಿ ಎಷ್ಟು ಚೆನ್ನಾಗಿದೆ,
ಹಾಂ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಅದು. ಅದಾದಮೇಲೆ ನೋಡಿ ಇದರಲ್ಲೇ ಅದರಲ್ಲೇ ಇನ್ನೊಂದು ಪ್ಯಾಟ್ರನ್ ಇದೆ. ಇದು ಸ್ಕ್ವೇರ್ ಇತ್ತು, ಇದು ರೌಂಡ್ ಇದೆ ಇದು.
ರೌಂಡ್ ಇದೆ.
ಹ್ಞೂ,
ಅಂದರೆ ಒಬ್ಬ ಕೃಷಿಕ ಈ ರೀತಿ ಹೊರಗಡೆ ಪ್ರವಾಸ ಹೋದರೆ ಇಷ್ಟೆಲ್ಲ ಸಿಗ್ತವೆ ಅನ್ನೋದಕ್ಕೆ ನೀವೇ ಕಾರಣ.
ಹೌದು, ಅದು ಎಲ್ಲ ಡ್ರಾಯಿಂಗ್ ಮಾಡಿರೋದು. ಮತ್ತು ಸಾವಯವದಲ್ಲಿ ಬೆಳೆದಿದ್ದೆಲ್ಲ ಈ ಥರ ಮಾರ್ಕೆಟಿಂಗು ಮಾಡ್ತೀವಿ. ಒಣಶುಂಠಿ ಆಗಿರ್ಬೋದು, ಮೆಣಸು, ಏಲಕ್ಕಿ, ಅರಿಶಿನ ಪುಡಿ, ಮತ್ತು ಇದು ಮಿಲೆಟ್ಸ್ ಪೌಡ್ರು, ಆ ಥರ ಎಲ್ಲ ಅದನ್ನೆಲ್ಲ ಕೊಡ್ತೀವಿ.
ಹಾಂ
ಮತ್ತು ಮನೇಲಿ ಬೆಳೆದಿರೋ ಶುಂಠಿ ಆರ್ಗ್ಯಾನಿಕಲ್ಲಿ, ಮತ್ತು ತೆಂಗಿನಕಾಯಿ ಎಣ್ಣೆ, ಈ ಥರ ಎಲ್ಲ ಬಾಳೆಹಣ್ಣು ಆಗಿರ್ಬೋದು, ಆರ್ಗ್ಯಾನಿಕಲ್ಲಿ ಏನೇನು ಬೆಳಿತೀವಿ ಅದೊಂದು ಸಣ್ಣ ಮಾರ್ಕೆಟ್ ಮಾಡ್ತಾಯಿದ್ದೀವಿ ಸಣ್ಣ ಪ್ರಮಾಣದಲ್ಲಿ.
ಹಾಂ. ಅಂದರೆ ನಿಮ್ಮದೇ ಆದ ಚಿಪ್ಪುಟ್ಟು ಇದು.
ನಮ್ಗಾಗಿ ಉಳ್ದಿದ್ದ. ಹಾಂ ಹಾಂ ಹಾಂ
ಇದು DNA ಇದ್ರದ್ದು.
ಹಾಂ DNA.